Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ 4:30 ಆಗೈತಿ. ಆರು ಆ ಥರ ಒಂದು ಆಟ ಆಡತ್ತಾರ. ಸೊ ಬರ್ರಿ, ಸ್ವಲ್ಪ ಅಂಗಡಿಗೆ ಹೋಗಿ ಬಂದೆ. ಆರನ್ ಕರ್ಕೊಂಡು ಹೋಗ್ತಾನೆ ಇವಾಗ. ಆ ಥರ ಕರ್ಕೊಂಡು ಆರನ್ ಬಿಟ್ಟು ಹೋಗಿದ್ನಿ. ಇರ್ತಾನೆ ಫ್ರೆಂಡ್ಸ್ ಇವಾಗ. ಅಂದರೆ ಮೂಂಗ್ ದಾಲ್ ತೊಗೊಂಬಂದೀನಿ. ಅದೇ ಅವನ್ ನೀವೊಂದು ತಗೋ ತಮ್ಮ, ಒಂದು ನೀವೊಂದು ತಗೋ. ಬ್ರೆಡ್ ಇದ್ದಿದ್ದಿಲ್ಲ ಫ್ರೆಂಡ್ಸ್. ಬ್ರೆಡ್ ಇರಲಿಲ್ಲ ಅಂದ್ರೆ ಚಾ ಅಂದ್ರೆ ಚಾ ಕುಡಿಯಲ್ಲ, ಸುಮ್ಮನೆ ಒಂದು ಸ್ವಲ್ಪ ಎತ್ಕೊಂಡು ತಿಂತಾರೆ. ಸೊ ಹಾಗಾಗಿ ನನಗೂ ಬೇಕು ಬ್ರೆಡ್. ಬ್ರೆಡ್ ತೊಗೊಂಬಂದೀನಿ. ಸ್ವಲ್ಪ ಒಂದು ಬರ್ಬನ್ ಬಿಸ್ಕಿಟ್ ತೊಗೊಂಬಂದೀನಿ ಫ್ರೆಂಡ್ಸ್. ಕೊಡ ಅವನಿಗೂ ಸಿಟ್ ಕೊಡು. ಅವನಾಗ ಹಾಂ ಕೊಡು ಮತ್ತೆ ಅವನಿಗೊಂದು ಪಾಪ ಕರ್ಕೊಂಡು.
ಫ್ರೆಂಡ್ಸ್, ಇಲ್ಲಿ ನಾನು ಚಹಾ ಮಾಡೋಕೆ ಇಟ್ಟೀನಿ. ಚಹಾ ಕುಡಿದು ಹಾಲನ್ನ ಕಾಯಿಸಿ ನಾನು ರೊಟೀನ ಸ್ಟಾರ್ಟ್ ಮಾಡ್ತೀನಿ. ಸಂಜೆಗೆ ಏನು ಅಡುಗೆ ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ, ಬರ್ರಿ. ಇಲ್ಲಿ ವಾಯ್ಸ್ ಓವರ್ ಕೊಡಬೇಕಂದ್ರೆ ಸಿಕ್ಕಾಪಟ್ಟೆ ಮಳೆ ಐತಿ, ಅದು ನಿಮ್ಗೆ ಕೇಳಿಸ್ತಾ ಇರ್ಬೋದು ಮಳೆಯ ಸೌಂಡ. ಹಂಗನೇ ಇಲ್ಲಿ ಬಾಜುನೂ ಒಬ್ರು ಹೊಸದಾಗಿ ಬಾಡಿಗೆ ಬಂದಾರ, ಅವರು ಕೂಡ ಮಾತಾಡ್ತಿರ್ತಾರೆ, ಕೇಳಿಸ್ತಿರ್ತೈತಿ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು, ಅಂಗಡಿಗೆ ಹೋಗಿ ಬ್ರೆಡ್ ತೊಗೊಂಬಂದಿದ್ನೆ. ಚಹಾ ಮತ್ತು ಬ್ರೆಡ್ನ ತಿಂದು ನಮ್ಮ ರೊಟೀನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸು. ಸ್ವಲ್ಪ ಎನರ್ಜಿ ಬೇಕಲ್ಲ, ಸೊ ಹಾಗಾಗಿ ಅವು ಕಾಳು ಉಳಿದಿದ್ದು ಫ್ರೆಂಡ್ಸ್, ಮೊನ್ನೆ ತೊಗೊಂಬಂದಿದ್ದು ಕಾಳು ಏನೋ ಸ್ವಲ್ಪ ಉಳಿದಿದ್ದು, ಅವು ಸಂಜೆಗೆ ಪಲ್ಯ ಆಗ್ತಿತ್ತು ನನ್ಗೆ ನಮ್ಮ ಮನೆಯವ್ರಿಗೆ ಅಂತ ಅದನ್ನೇ ಇವಾಗ ಪಲ್ಯ ಮಾಡಾತ್ತೀನಿ. ಮೊನ್ನೆ ಸಾಂಬಾರು ಟೈಪ್ ಮಾಡಿದ್ನೆ, ಇವತ್ತು ಪಲ್ಯ ಮಾಡಿದ್ರೆ ಆಯ್ತು ಅಂದ್ಕೊಂಡು ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಎಂತೆಲ್ಲ ಶುಂಠಿ ಇದನ್ನೆಲ್ಲ ಹಾಕಿ ಪೇಸ್ಟ್ ಮಾಡಿಕೊಂಡು ಇದನ್ನು ಏನಂತಾರೆ ಮಿಕ್ಸ್ ಕಾಳು ಪಲ್ಯ ಮಾಡಾಕತ್ತೀನಿ ಫ್ರೆಂಡ್ಸ್. ಹಾಗೇನೆ ಹಿಟ್ಟು ಕೂಡ ನಾದಿಟ್ಟಿನಿ ಚಪಾತಿ. ಮಿಕ್ಸ್ ಕಾಳು ಪಲ್ಯ ಚಲೋ ಆಗುತ್ತೆ ಅಂತ ಅಂಕೇರಿ. ಇಲ್ಲಿ ನೋಡ್ತಾ ಇರ್ಬೋದು, ಪಲ್ಯ ಕೂಡ ರೆಡಿ ಆಯಿತು. ಹಸಿಮೆಣ್ಸಿಕಾಯಿ ಹಚ್ಚಿ ಪಲ್ಯ ಮಾಡೀನಿ, ಭಾರಿ ಚಲೋ ಬರುತ್ತೆ, ಟೇಸ್ಟ್ ಬರುತ್ತೆ. ಇದು ಚಪಾತಿ ಜೋಡಿ ಒಪ್ಪುತ್ತೆ, ಕಾಂಬಿನೇಷನ್ ಸೂಪರ್ ಚಪಾತಿ ಜೋಡಿ. ರೊಟ್ಟಿ ಜೋಡಿನೂ, ಬಿಸಿ ರೊಟ್ಟಿ ಜೋಡಿನೂ ಈ ಕಾಳು ಪಲ್ಯ ಚಲೋ. ಅದರ ಸ್ವಲ್ಪ ಮೊಸರು ಇರಬೇಕು ಫ್ರೆಂಡ್ಸ. ಇವಾಗ ಮೊಸರು ಸ್ವಲ್ಪ ಕೋಲ್ಡ್ ಐತಿ, ಸೊ ಹಾಗಾಗಿ ನಾವೇನು ಮೊಸರು ತರಲಿಲ್ಲ. ಅದ್ರ ಜೋಡಿನೇ ಚಪಾತಿ ತಿಂದ್ವಿ. ನೋಡ್ತಾ ಇರ್ಬೋದು, ಕಾಳೆಲ್ಲ ಎಷ್ಟು ಚಂದ ಕುದ್ದಾವಂತ. ಹಸಿಮೆಣ್ಸಿಕಾಯಿ ಹಚ್ಚಿ ಮಾಡಿದ್ನೆ. ಖಾರ, ಮಸಾಲೆ ಖಾರ ಯೂಸ್ ಮಾಡಲಿಲ್ಲ ಫ್ರೆಂಡ್ಸ. ನೋಡಿ, ಇಷ್ಟ ಆಯಿತು. ಇವಾಗ ನೈಟಿಗೆ ಸಾಕಾಗುತ್ತೆ ಇಷ್ಟು ನಮ್ಗೆ. ಇನ್ನೊಂದು ಚೂರು ಸ್ವಲ್ಪ ಏನಂತಾರಲ್ಲ ಬೇಯಬೇಕಂತ ಒಂದು 2 ನಿಮಿಷ ಮುಚ್ಚಿ ಇಟ್ಟೆ. ನೋಡ್ತಾ ಇರ್ಬೋದು, ಬೇಯಕತ್ತೈತಿ. ಹಾಗೆ ಏನಂತಾರೆ ಕಟ್ಟಿ ಕೂಡ, ಕಿಚನ್ ಕಟ್ಟಿ ಕೂಡ ಕ್ಲೀನ್ ಮಾಡಿಕೊಂಡು ಇಲ್ಲಿ ಕೆಳಗೆ ಉಳ್ಳಾಗಡ್ಡಿ ಕಟ್ ಮಾಡಿದ್ನಲ್ಲ ಫ್ರೆಂಡ್ಸ್, ಅದೆಲ್ಲ ಐತಿ. ಸೊ ಇವಾಗ ಒಂದು ಸತ ಕಸ ಗುಡಿಸ್ಕೊಂಡ್ಬಿಡ್ತೀನಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಐತಿ ಫ್ರೆಂಡ್ಸ. ತೋರಿಸ್ತೀನಿ ನಿಮ್ಗೆ ಕ್ಲೈಮೇಟ್ ಎಲ್ಲ ಹೆಂಗೈತೆ ಅಂತ, ಬರ್ರಿ. ನಮ್ಮ ಆರು ಅಥರ್ವ ಸ್ವಲ್ಪ ಹೊರಗೆ ಆಟ ಆಡಕತ್ತಾರ. ಅವ್ರಿಗೆ ಕುರ್ಕುರಿ ಕೊಟ್ಟಿದ್ನೆ, ಸೊ ಹಾಗಾಗಿ ಇಲ್ಲಿ ನೋಡಿ, ಫುಲ್ ಮೋಡ ತುಂಬ್ಕೊಂಡ್ಬಿಟ್ಟೈತಿ ನೋಡಿ. ಫುಲ್ಲು ಕತ್ಲು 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 ಎಲ್ಲ ನಮ್ದು ಕೊಲ್ಹಾಪುರ ಸೈಡ್. ಇನ್ನು ಮಳೆ ಬರುತ್ತೆ ಫ್ರೆಂಡ್ಸ್. ಇನ್ನೂ ಇದು ದಸರಾ ತನಕ ನಮ್ಮ ಕಡೆ ಮಳೆ ಬಿಡೋಂಗಿಲ್ಲ, ದಸರಾ ತನಕ ಮಳೆ ಕಂಟಿನ್ಯೂ ಆಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಇಲ್ಲಿ ಮಳೆಗಾಲನಾಗ ಸಣ್ಣ ಮಕ್ಕಳಿಗೆ ತೊಗೊಂಡು ಜೀವನ ಮಾಡೋದು ಸ್ವಲ್ಪ ಕಷ್ಟ. ಯಾಕಂತಂದ್ರೆ ಫುಲ್ ಕೋಲ್ಡ್ ಇರುತ್ತಲ್ಲ. ಸೊ ಹಾಗಾಗಿ ಇಲ್ಲಿ ಟೈಲ್ಸು ಇಲ್ಲ ಫ್ರೆಂಡ್ಸ, ಈ ಥರ ಐತಿ ಇದು ನೆಲ. ಸ್ವಲ್ಪ ಇದು ಭಾಳ ತಂಪು. ಸೊ ಹಾಗಾಗಿ ಮಕ್ಕಳನ್ನು ಫುಲ್ ಬೆಚ್ಚಗಿಡಬೇಕು ಫ್ರೆಂಡ್ಸ. ನೋಡಿ, ಈ ಥರ ಐತಿ, ಒಂದೇ ರೂಮ್ ಐತಿ. ಸೊ ಹಾಗಾಗಿ ನಮ್ಗೆ ಅರ್ಜೆಂಟ್ ಒಳಗೆ ಸಿಕ್ಕಿದ್ದೆ ದೊಡ್ಡದು ಫ್ರೆಂಡ್ಸ. ಸೊ ಹಾಗಾಗಿ ಇದನ್ನ ಹಿಡ್ದೇವೆ ನಾವು ಮನೇನ. ನೋಡಿ, ಈ ಥರ ಐತಿ. ನಾ ಪಾತ್ರೆ ಅದಾವ ಫ್ರೆಂಡ್ಸ, ಪಾತ್ರೆ ತೊಳ್ಕೊಂಬರ್ಬೇಕು. ಪಲ್ಯ ಮಾಡಿದ್ದು ಏನಂತಾರಲ್ಲ, ಒಂದಿಷ್ಟು ಸ್ವಲ್ಪ ಅದಾವೆ, ಭಾಳ ಇಲ್ಲ ನೋಡಿ. ಇಲ್ಲಿ ಚಪಾತಿ ಕೂಡ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ, ನೋಡ್ತಾ ಇರ್ಬೋದು. ನಮ್ಮದು ಬೆಳಗ್ಗೆನೂ ಚಪಾತಿ, ನೈಟು ಚಪಾತಿ, ಫಿಕ್ಸ್ ಚಪಾತಿ ಮಾಡ್ತೇವೆ ಫ್ರೆಂಡ್ಸ್. ನಾವು ರೊಟ್ಟಿ ಮಾಡಲ್ಲ, ಯಾಕಂದ್ರೆ ಜೋಳ ತೊಗೊಂಬರ್ಬೇಕು, ತೊಗೊಂಬಂದಿಲ್ಲ. ಜೋಳ ತೊಗೊಂಬಂದು ರೊಟ್ಟಿ ಮಾಡ್ಬೇಕು ಅನ್ನೋದೈತಿ. ನಮ್ಗೊಂದು ಟೈಮ್ ರೊಟ್ಟಿ ತಿಂದ್ವಿ ಅಂದ್ರೆ ಸ್ವಲ್ಪ ಇದಾಗುತ್ತೆ.
ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು. ಚಪಾತಿ, ಅನ್ನ, ಸಾರು, ಅನ್ನ ಸಾರು ಬೆಳಗ್ಗೆನೇ ಮಾಡಿದ್ದಿತ್ತು. ಸೊ ಚಪಾತಿ ಪಲ್ಯ ಮಾಡಿದ್ನೆ. ಆ ಥರ ಊಟನೂ ಮಾಡಿಸ್ಕೊಂಡ್ಬಂದೆ. ಹಾಂ, ಬಾ ಬಾ. ಯಾ ಇವಾಗ ಮೊಹರಂ ಎಲ್ಲ ಫ್ರೆಂಡ್ಸ, ಇವಾಗ ಮೊಹರಂ ಎಲ್ಲ ಫ್ರೆಂಡ್ಸ. ಇವರಿಗೆ ಫಕೀರ್ ಮಾಡಬೇಕು. ಇವತ್ತಿಲಿಂದ ಸ್ಟಾರ್ಟ್ ಅಂತ ಫಕೀರ್ ಮಾಡೋದು. ನಾವು 3 ದಿವ್ಸಿಗೆ ಫಕೀರ್ ಮಾಡ್ತೀವಿ. ಅವಾಗ ಮಾಡ್ಬೇಕು ಫ್ರೆಂಡ್ಸ್. ಇನ್ನು ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಹಾಸಿಗೆ ತೊಳ್ಕೊಬೇಕು. ಮೊಹರಂ ಆಚರಣೆ ನಮ್ಮ ಮನೆಯೊಳಗೆ ಮಾಡ್ತಾರೆ. ಸೊ ನನ್ನ ಮಕ್ಳಿಗೆ ಇಬ್ಬರಿಗೂ ನಾನು ಫಕೀರ್ ಮಾಡ್ತೀನಿ. ಸೊ ಹಂಗಾಗಿ ನೋಡೋಣ ಫ್ರೆಂಡ್ಸ, ಮೊಹರಂದು ನಾವು ಯಾವ ಥರ ಮಾಡ್ತೇವೆ ಅಂತ ಅವೆಲ್ಲ ಲಾಗ್ ಬರ್ತಾವೆ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ಅಥರ್ವ ಹಾಯ್ ಮಾಡಪ್ಪು. ಹಾಯ್ ಹಾಯ್, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ, ಹೋಗ. ನಮ್ಮ ಮನೆಯವರು ಇನ್ನೂ ಬರೋದು ಲೇಟ್ ಆಗುತ್ತಾ, 7 ಆಗೈತಿ. ಇವಾಗೆಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ, ಬರೋದು ಲೇಟ್ ಆಗುತ್ತೆ. ಬಂದ ಬಳಿಕ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್.